ನಮಸ್ಕಾರ ಸ್ನೇಹಿತರೆ, ಗಾಯತ್ರಿ ಮಂತ್ರವು ನಮ್ಮ ಸನಾತನ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದ ಮತ್ತು ಶಕ್ತಿಶಾಲಿ ಮಂತ್ರ. ಇದು ಕೇವಲ ಒಂದು ಮಂತ್ರವಲ್ಲ, ಬದಲಾಗಿ ಜ್ಞಾನ, ಬುದ್ಧಿ ಮತ್ತು ಶುದ್ಧತೆಯ ಸಂಕೇತ. ಇದರ ಸರಿಯಾದ ಜಪದಿಂದ ಮನಸ್ಸು ಮತ್ತು ದೇಹಕ್ಕೆ ಅಪಾರ ಶಾಂತಿ ಮತ್ತು ಶಕ್ತಿ ಸಿಗುತ್ತದೆ. ಆದರೆ ಅನೇಕರು ಈ ಮಂತ್ರವನ್ನು ಜಪಿಸುವಾಗ ಕೆಲ ತಪ್ಪುಗಳನ್ನು ಮಾಡುತ್ತಾರೆ. ಸರಿಯಾದ ಉಚ್ಚಾರಣೆ, ಲಯ ಮತ್ತು ವಿರಾಮಗಳಿಲ್ಲದೆ ಜಪಿಸಿದರೆ ಮಂತ್ರದ ಪೂರ್ಣ ಶಕ್ತಿಯು ಸಿಗುವುದಿಲ್ಲ. ಈ ವಿಡಿಯೋದಲ್ಲಿ ಗಾಯತ್ರಿ ಮಂತ್ರವನ್ನು ಸರಿಯಾಗಿ ಜಪಿಸುವುದು ಹೇಗೆ, ನಾವು ಸಾಮಾನ್ಯವಾಗಿ ಮಾಡುವ ತಪ್ಪುಗಳು ಯಾವುವು ಮತ್ತು ಅವುಗಳನ್ನು ಹೇಗೆ ಸರಿಪಡಿಸಿಕೊಳ್ಳಬಹುದು ಎಂಬುದನ್ನು ನಾವು ತಿಳಿಯೋಣ. ಗಾಯತ್ರಿ ಮಂತ್ರ ಜಪಿಸುವಾಗ ಆಗುವ ಸಾಮಾನ್ಯ ತಪ್ಪುಗಳು. ಗಾಯತ್ರಿ ಮಂತ್ರವನ್ನು ಸರಿಯಾಗಿ ಜಪಿಸುವಾಗ ನಾವು ಕೆಲವು ಪ್ರಮುಖ ಅಂಶಗಳನ್ನು ಗಮನಿಸಬೇಕು. ಇಲ್ಲಿ ಸಾಮಾನ್ಯ ತಪ್ಪುಗಳು ಮತ್ತು ಅವುಗಳನ್ನು ಸರಿಪಡಿಸಿಕೊಳ್ಳುವ ವಿಧಾನದ ಕುರಿತು ವಿವರಣೆ ಇದೆ. ಒಂದು. ಅಲ್ಪಪ್ರಾಣ ಮತ್ತು ಮಹಾಪ್ರಾಣ ಅಕ್ಷರಗಳ ನಿರ್ಲಕ್ಷ್ಯ. ಭರ್ಗೋ ಪದವನ್ನು ಭರ್ಗೋ ಎಂದು ಉಚ್ಚರಿಸುವುದು. ಇಲ್ಲಿ ಪ ಮಹಾಪ್ರಾಣ ಅಕ್ಷರ. ಅದೇ ರೀತಿ ಧೀಮಹಿಯಲ್ಲಿ ಬರುವ ತ ಮಹಾಪ್ರಾಣ ಅಕ್ಷರ. ಸರಿಯಾದ ಉಚ್ಚಾರಣೆಯಿಲ್ಲದೆ ಜಪಿಸಿದರೆ ಮಂತ್ರದ ಶಕ್ತಿಯು ಕುಂದುತ್ತದೆ. ಮಂತ್ರದ ವಿಭಜನೆ. ಓಂ ಭೂರ್ಭುವ ಸ್ವಃ ಮೊದಲ ವಿರಾಮ, ತತ್ಸವಿತುರ್ವರೇಣ್ಯಂ ಎರಡನೇ ವಿರಾಮ, ಭರ್ಗೋ ದೇವಸ್ಯ ಧೀಮಹಿ ಮೂರನೇ ವಿರಾಮ, ದಿಯೋ ಯೋ ನಃ ಪ್ರಚೋದಯಾತ್. ಈ ರೀತಿಯಾಗಿ ವಿಭಾಗಿಸಿ ಜಪಿಸಿದಾಗ ಮಂತ್ರದ ಕಂಪನ ಮತ್ತು ಲಯ ಸಮತೋಲನದಲ್ಲಿರುತ್ತದೆ. ಮೂರು. ಅನುಸ್ವಾರ ಮತ್ತು ವಿಸರ್ಗಗಳ ಸರಿಯಾದ ಉಚ್ಚಾರಣೆ. ಭುವಃ ಮತ್ತು ಸ್ವಃ ಅನ್ನು ಭುವ ಅಥವಾ ಸ್ವಾಹ ಎಂದು ಉಚ್ಚರಿಸುವುದು. ಇದು ಮಂತ್ರದ ಅರ್ಥ ಮತ್ತು ಕಂಪನವನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತದೆ. ನಹ ವನ್ನು ನ ಎಂದು. ಇದರ ಉಚ್ಚಾರಣೆಯು ಹ ಗೆ ಹತ್ತಿರವಾಗಿರುತ್ತದೆ, ಆದರೆ ಪೂರ್ಣ ಹ ಅಲ್ಲ. ಇದು ಹಿಂದಿನ ಸ್ವರದೊಂದಿಗೆ ಉಚ್ಚರಿಸಲ್ಪಡುತ್ತದೆ. ಹೃದಯದಲ್ಲಿ ಭಕ್ತಿ ಇದ್ದರೆ ಯಾವುದೇ ರೀತಿಯಲ್ಲಿ ಜಪಿಸಬಹುದು ಮತ್ತು ಅದು ಯಾವುದೇ ಹಾನಿಯನ್ನುಂಟು ಮಾಡುವುದಿಲ್ಲ ಎಂದು ಕೆಲವರು ಭಾವಿಸುತ್ತಾರೆ. ದೇವರು ನಿಜವಾದ ಪ್ರಾರ್ಥನೆಯನ್ನು ಸ್ವೀಕರಿಸುತ್ತಾನೆ ಮತ್ತು ನಮ್ಮ ಉದ್ದೇಶವು ಒಂದು ಪ್ರಮುಖ ಅಂಶವಾಗಿದೆ ಎಂಬುದು ಸತ್ಯ. ಸಂಸ್ಕೃತ ವ್ಯಾಕರಣಶಾಸ್ತ್ರಜ್ಞ ಪಾಣಿನಿ ತನ್ನ ಗ್ರಂಥಗಳಲ್ಲಿ ತಪ್ಪಾದ ಉಚ್ಚಾರಣೆಯ ದುಷ್ಪರಿಣಾಮಗಳನ್ನು ಸ್ಪಷ್ಟವಾಗಿ ವಿವರಿಸಿದ್ದಾರೆ. ಗಾಯತ್ರಿ ಮಂತ್ರದ ಸರಿಯಾದ ಉಚ್ಚಾರಣೆ ಮತ್ತು ಜಪವು ನಿಮ್ಮ ಆಧ್ಯಾತ್ಮಿಕ ಅಭ್ಯಾಸಕ್ಕೆ ಇನ್ನಷ್ಟು ಶಕ್ತಿಯನ್ನು ನೀಡುತ್ತದೆ. ಈ ಮಾಹಿತಿಯು ನಿಮ್ಮ ಜಪದಲ್ಲಿನ ತಪ್ಪುಗಳನ್ನು ಸರಿಪಡಿಸಿಕೊಳ್ಳಲು ಮತ್ತು ಉತ್ತಮ ಫಲಿತಾಂಶ ಪಡೆಯಲು ಸಹಕಾರಿಯಾಗಿದೆ ಎಂದು ಭಾವಿಸುತ್ತೇವೆ. ನಿಮಗೆ ಬೇರೆ ಯಾವುದೇ ಪ್ರಶ್ನೆಗಳಿದ್ದರೆ ದಯವಿಟ್ಟು ಕೇಳಿ. ನಮಸ್ಕಾರ.